ಏನು ಮಹಾತ್ಮ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ನಾವು ಸ್ವತಂತ್ರ ಮಾಡಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು, ನಾವೆಲ್ಲ ಗುಂಪಾಗಬೇಕು, ನಾವೆಲ್ಲ ಒಂದಾಗಬೇಕು ಅಂತ ಒಂದು ಕಾರಣಕ್ಕೋಸ್ಕರವಾಗಿ ಕಾಂಗ್ರೆಸ್ ಅನ್ನೋ ಪದವನ್ನು ಹುಟ್ಟಾಕಿದ್ರು ಮಹಾತ್ಮ ಗಾಂಧಿಯವರು. ಕಾಂಗ್ರೆಸ್ ಅಂದರೆ ಈಗಿರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಅಲ್ಲ. ಇದಕ್ಕಿಂತ ಮುಂಚೆ ಸುಮಾರು ವರ್ಷಗಳ ಹಿಂದೆ ಕಾಂಗ್ರೆಸ್ ಅನ್ನೋ ಪದವನ್ನು ಹುಟ್ಟಾಕಿ ಅದೇ ಕ್ರಮೇಣ ಕಾಂಗ್ರೆಸ್ ಅಂದರೆ ಒಂದು ಗುಂಪು. ಇತ್ತೀಚೆಗೆ Mulbagal ತಾಲೂಕು ನಡೀತಕ್ಕಂಥ ಹೆಣ್ಮಕ್ಳ ಬಗ್ಗೆ ಮತ್ತು ಈ ಪೋಕ್ಸೋ ಕೇಸ್ ಬಗ್ಗೆ ದೊಡ್ಡ ಆಚರಣೆ ಮಾಡ್ತಕ್ಕಂಥ ದಿನವನ್ನು ನಾವು Mulbagal ಸ್ಟಾರ್ಟ್ ಮಾಡ್ತಾ ಇದ್ವಿ. ಆ ವೇದಿಕೆಗೆ ನಿಮ್ಮನ್ನು ಕರೀತಾ ಇದ್ದೀನಿ ಸರ್. ಸೊ ನಿಮ್ಮ ಜ್ಞಾನಕ್ಕೆ ನಮ್ಮ ತಾಲೂಕು ಕಡೆಯಿಂದ ಇವತ್ತು ನಿಮಗೆ ಅಭಿನಂದನೆ ಸಲ್ಲಿಸ್ತಾ, ವಿಶೇಷವಾಗಿ ನಿಮಗೆ thanks ಹೇಳ್ತಾ, ಹಾಗೂ ವಿಶೇಷವಾಗಿ ಇವತ್ತು ಮಾಧ್ಯಮ ಮಿತ್ರರು ಹಾಗೂ ನನ್ನೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಈ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಕ್ಕೆ ಮತ್ತೊಮ್ಮೆ ನನ್ನ ಕಡೆಯಿಂದ, ಶಾಸಕರ ಕಡೆಯಿಂದ 77ನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ, ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಏಕೀಕರಣ ಆದಮೇಲೆ ಭಾರತ 1947 ಆಗಸ್ಟ್ 15 ತಾರೀಕು ಏನು ಸ್ವತಂತ್ರ ಸಿಕ್ತು. ಸ್ವತಂತ್ರ ಸಿಕ್ಕಿದ್ದು ನಮಗೆ ಲೆಕ್ಕ ಅಲ್ಲ, ಬಹುಶಃ ನಮ್ಮ ಆಸೆ ಇತ್ತು. ಸ್ವತಂತ್ರ ಬಂದಿದ್ದಾದ್ಮೇಲೆ ನಾವು ಹೇಗೆ ಒಗ್ಗಟ್ಟಾಗಿ ಹೋಗಬೇಕು ಅನ್ನೋದನ್ನು ಈ ಸಂವಿಧಾನ ಮುಖಾಂತರವಾಗಿ ಈ ಒಂದು ದಿನವನ್ನು ಒಗ್ಗಟ್ಟು ಅಂದರೆ ಒಗ್ಗಟ್ಟು, ನಾವೆಲ್ಲ ಗೂಡು, ಒಗ್ಗಟ್ಟು ಅನ್ನೋ ದಿನವನ್ನು ಆಚರಣೆ ಮಾಡೋ ಮುಖಾಂತರವಾಗಿ ಏನು ಇವತ್ತು ಸಂವಿಧಾನ ದಿನಾಚರಣೆಯನ್ನು ಆಚರಣೆಯನ್ನು ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ತುಂಬ ವಿಜೃಂಭಣೆಯಿಂದ ಭಾರತಾಂಬೆ ನೆನೆಸ್ಕೊಂತ, ಇವತ್ತು ಸ್ವತಂತ್ರ ಹೋರಾಟಗಾರ ನೆನೆಸ್ಕೊಂತ ಈ ಸಂವಿಧಾನ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆಗೆ ಒಬ್ಬ ಶಾಸಕರಾಗಿ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರು ನೀಡಿ ಇದು ಗೌರವಪೂರ್ವಕವಾಗಿ ನಮ್ಮ ತಾಲೂಕಲ್ಲೂ ಕೂಡ ಇದು ಆಚರಣೆ ಮಾಡ್ತಾ ಇದ್ದೀವಿ. ಸೊ ತಮಗೆಲ್ರಿಗೂ ಗೊತ್ತಿದ್ದಂಗೆ 1938ರಲ್ಲಿ ಏನು ಮಹಾತ್ಮ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ನಾವು ಸ್ವತಂತ್ರ ಮಾಡಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು, ನಾವೆಲ್ಲ ಗುಂಪಾಗಬೇಕು, ನಾವೆಲ್ಲ ಒಂದಾಗಬೇಕು ಅಂತ ಒಂದು ಕಾರಣಕ್ಕೋಸ್ಕರವಾಗಿ ಕಾಂಗ್ರೆಸ್ ಅನ್ನೋ ಪದವನ್ನು ಹುಟ್ಟಾಕಿದ್ರು ಮಹಾತ್ಮ ಗಾಂಧಿಯವರು. ಕಾಂಗ್ರೆಸ್ ಅಂದರೆ ಈಗಿರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಅಲ್ಲ. ಇದಕ್ಕಿಂತ ಮುಂಚೆ ಸುಮಾರು ವರ್ಷಗಳ ಹಿಂದೆ ಕಾಂಗ್ರೆಸ್ ಅನ್ನೋ ಪದವನ್ನು ಹುಟ್ಟಾಕಿ ಅದೇ ಕ್ರಮೇಣ ಕಾಂಗ್ರೆಸ್ ಅಂದರೆ ಒಂದು ಗುಂಪು, ನಾವೆಲ್ಲ ಗುಂಪಾಗಿ ಹೋದರೆ ಮಾತ್ರ ನಾವು ಗೆಲ್ಲಿಕ್ಕಾಗುತ್ತೆ, ಸ್ವತಂತ್ರ ಪಡಲಿಕ್ಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಮಹಾತ್ಮ ಗಾಂಧಿ ಮತ್ತು ಅವ್ರ ಟೀಮವರು ಈ ಗುಂಪನ್ನು ತಯಾರು ಮಾಡಿ ಅದಕ್ಕೆ ಅರೇಬಿಕ್ ಭಾಷೆಯಲ್ಲಿ ಕಾಂಗ್ರೆಸ್ ಅಂತಂದರೆ ಒಂದು ಗುಂಪು ಅಂತ, ಅಂದರೆ ಒಂದು ಒಗ್ಗಟ್ಟು, ಒಂದು ಗುಂಪು ಅಂತ ಅರಬಿಕ್ ಭಾಷೆ ಕರೀತಾರೆ. ಅವತ್ತೇ 1938ರಲ್ಲಿ ಅದನ್ನು ಕ್ರಮೇಣವಾಗಿ ಅದರ ಒಗ್ಗಟ್ಟನ್ನ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ 1947ರಲ್ಲಿ ಸ್ವತಂತ್ರ ಬಂದಾಗ ಇದೇನು ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಮಾಡಬೇಕು ಅಂತ ನೆಹರು ತಲೆಯಲ್ಲಿ ಯಾವಾಗ ಬರುತ್ತೆ, ಆ ಮಹಾತ್ಮ ಗಾಂಧಿಯವ್ರಿಗೆ ಇಷ್ಟ ಆಗಲ್ಲ. ಯಾಕಂದರೆ ಈ ಗುಂಪು ಅನ್ನೋ ಪದದಿಂದ ಭಾರತ ದೇಶವನ್ನು ಒಗ್ಗಟ್ಟು ಮಾಡಿದ್ವಿ, ಈ ಒಂದು ಪದದಿಂದ ನಾನು ಕಾಂಗ್ರೆಸ್ ಪಕ್ಷ ಕಟ್ಟಲಿಕ್ಕೆ, ರಾಜಕೀಯ ಪಕ್ಷ ಕಟ್ಟಲಿಕ್ಕೆ ಇದು ಪದ ಕೊಡಲ್ಲ. ಅದಕ್ಕೆ ಅವತ್ತು ಇಡೀ ಇಡೀ ಎಲ್ಲ ಒಗ್ಗಟ್ಟಾಗಿ ಮಹಾತ್ಮ ಗಾಂಧಿಯವ್ರನ್ನ ಒಬ್ಬರು ಬಿಟ್ಟು ಈ ಕಾಂಗ್ರೆಸ್ ಅನ್ನೋ ಪದದಿಂದ ಇಡೀ ರಾಜ್ಯವನ್ನು ಒಗ್ಗಟ್ಟು ಮಾಡಿ ಕಾಂಗ್ರೆಸ್ ರಾಜಕೀಯಕ್ಕೆ ಕ್ರಮೇಣವಾಗಿ ಬಂತು. ಸ್ನೇಹಿತರೆ, ಇವತ್ತು ನಾನು ಅರಿವು ಶಿವಣ್ಣವ್ರ ಬಗ್ಗೆ ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ನಾನು ಕೂಡ Mulbagal ತಾಲೂಕು ಬಗ್ಗೆ ಓದಿದ್ದೆ, ಬಟ್ ಚರಿತ್ರೆ ಇಷ್ಟೇ ಇತ್ತು. ಏನಪ್ಪ ಇಂಥ ಚರಿತ್ರೆಯಲ್ಲಿ Mulbagal ತಾಲೂಕಲ್ಲಿ ಇದೆಯಲ್ಲ, ಬಹುಶಃ ಇವತ್ತು ಏನವರು ಅವ್ರು ಹೇಳಿರ್ತಕ್ಕಂಥ ಪದ ನೋಡಿದಾಗ ಇಂಥ ಒಂದು ಇತಿಹಾಸ ಇನ್ನೂ ಇದೆ Mulbagal ತಾಲೂಕಲ್ಲಿ, ನನಗೆ ತುಂಬ ಖುಷಿ ಆಯಿತು. ಸೊ ಅದ್ರ ಬಗ್ಗೆ ಇವತ್ತು ನಾನು ಹೇಳೋದೊಂದೇ, Mulbagal ತಾಲೂಕಲ್ಲಿ ಇರ್ತಕ್ಕಂಥ ವಿಶೇಷವಾದಂಥ ದೇವಾಲಯಗಳು, ಇವತ್ತು ನಮ್ಮ ಗರುಡ ದೇವಾಲಯ, ಇವತ್ತು ನಮ್ಮ ಕುರುಡುಮಲೆ ದೇವಾಲಯ, ಅವಳಿ ರಾಮಲಿಂಗೇಶ್ವರ ದೇವಾಲಯ, ಸೋಮೇಶ್ವರ ದೇವಾಲಯ, ಆಂಜನೇಯ ದೇವಾಲಯ, ಇವತ್ತು ದರ್ಗಾ, ಇವತ್ತು ಏನು ಇವತ್ತು ವಿಶೇಷವಾಗಿರ್ತಕ್ಕಂಥ ನಮ್ಮ ನರಸಿಂಹ ತೀರ್ಥ, ಇದ್ರ ಬಗ್ಗೆ ಇತಿಹಾಸ ತೆಗೆದಾಗ ಸುಮಾರು 1300 1400 ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಊರು ನಮ್ಮೂರು Mulbagal. ಹೆಮ್ಮೆ ಆಗುತ್ತೆ ಸ್ನೇಹಿತರೆ, ಇಂಥ ಊರಲ್ಲಿ ಬಹುಶಃ ನನ್ನ ತಂದೆ ತಾಯಿ ಮಾಡ್ತಕ್ಕಂಥ ಪುಣ್ಯ ಅಂತ ಗೊತ್ತಿಲ್ಲ, ಇಂಥ ಊರಲ್ಲಿ ಶಾಸಕನಾಗಿದ್ದಕ್ಕೆ ನನ್ನ ಹೆಮ್ಮೆ ಆಗುತ್ತೆ. ಬಹುಶಃ ಇಲ್ಲಿ ಹುಟ್ಟಿರ್ತಕ್ಕಂಥ ನನ್ನ ಜನ ಹೆಮ್ಮೆ ಜನ ಅಂತ ಹೇಳ್ಬೋದು ಅಂತ ಹೇಳ್ತಾ, ಸ್ವಾಭಿಮಾನ ಇರ್ತಕ್ಕಂಥ ಜನ ಅಂತ ಹೇಳ್ಬೋದು. ಇವತ್ತು ಸಾಕಷ್ಟು ವಿಚಾರಗಳಿಂದ ಬಂದ
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.